ಏನಿದು?
ಸೋರೆಕಾಯಿ.
ಪಡವಲಕಾಯಿ. ಸೋರೆಕಾಯಿನ ಇದು? ಏನ್ ಹೇಳಿ ಇಲ್ಲಿ ನೋಡಿ ಧನುಶ್ರೀ, ಹೇಳಿ ಇಲ್ಲಿ.
ಪಡವಲಕಾಯಿ.
ಪಡವಲಕಾಯಿ. ಇದು
ಬೀಟ್ರೋಟ್.
ಬೀಟ್ರೋಟ್. ಏನಿದು?
ಬೀಟ್ರೋಟ್.
ಬೀಟ್ರೋಟ್. ಇದು ಮೊಟ್ಟೆ.
ಮೊಟ್ಟೆ.
ಇದು ಇದನ್ನೇನಂತೀವಿ ಇಂಗ್ಲಿಷ್ ಅಲ್ಲಿ ನಾವು?
ಈರುಳ್ಳಿ.
ಆನಿಯನ್.
ಆನಿಯನ್.
ಆನಿಯನ್. ಇದು
ಮೆಣಸಿನಕಾಯಿ.
ಇದು ಮೆಣಸಿನಕಾಯಿ. ಗ್ರೀನ್ ಚಿಲ್ಲಿ. ಇಂಗ್ಲಿಷ್ ಅಲ್ಲಿ ಚಿಲ್ಲಿ, ಗ್ರೀನ್ ಚಿಲ್ಲಿ.
ಗ್ರೀನ್ ಚಿಲ್ಲಿ.
ಇದು ಟೊಮೊಟೊ.
ಟೊಮೊಟೊ.
ಇದು ಕ್ಯಾರೆಟ್.
ಕ್ಯಾರೆಟ್.
ಇದು ಯಾವ ಮೆಣಸಿನಕಾಯಿ ಇದು?
ಮೆಣಸಿನಕಾಯಿ. ಬಜ್ಜಿ ಮೆಣಸಿನಕಾಯಿ.
ನೋಡಿ, ಇವತ್ತು ಪೌಷ್ಟಿಕವಾದ ಆಹಾರವನ್ನ ನಾವು ತಿನ್ಬೇಕು. ನಾವು ಪೌಷ್ಟಿಕವಾದ ಆಹಾರನ ತಿಂದ್ರೆ ನಮ್ಗೆ ಏನ್ ಬರುತ್ತೆ?
ಶಕ್ತಿ ಬರುತ್ತೆ.
ಶಕ್ತಿ ಬರುತ್ತೆ ನಮ್ ದೇಹಕ್ಕೆ. ಸಮತೋಲಿತ ಆಹಾರವನ್ನ ತಿಂದ್ರೆ ನಾವು ಏನಾಗಿರ್ತೀವಿ? ಆರೋಗ್ಯವಾಗಿರ್ತೀವಿ. ಆರೋಗ್ಯವಾಗಿ ಇರ್ತೀವಿ. ನಾವು ಹಾಲನ್ನ ಯಾಕೆ ಕುಡಿಬೇಕು? ಹಾಲು ಒಂದು ಸಂಪೂರ್ಣ ಆಹಾರ. ಹಾಲು ಒಂದು ಸಂಪೂರ್ಣ ಆಹಾರ.
ಸಂಪೂರ್ಣ ಆಹಾರ.
ದಿನಕ್ಕೊಂದು ಮೊಟ್ಟೆಯನ್ನ ತಿನ್ನಿ, ತುಂಬುವುದು ನಿಮ್ಮ ಹೊಟ್ಟೆ ಅಲ್ವಾ? ದಿನಕ್ಕೊಂದು ಮೊಟ್ಟೆ, ತುಂಬುವುದು ಹೊಟ್ಟೆ.
ಮೊಟ್ಟೆ.
ಯಾಕೆ ಹೇಳಿ? ಮೊಟ್ಟೆ ಏನು ಒಂದು ಸಂಪೂರ್ಣ ಆಹಾರ. ಹಾಲು ಹೇಗೆ ಸಂಪೂರ್ಣ ಆಹಾರನೋ ಹಾಗೆ ಮೊಟ್ಟೆ ಕೂಡ ಒಂದು ಸಂಪೂರ್ಣ ಆಹಾರ. ಮೊಟ್ಟೆನ ನಾವು ಸಸ್ಯಾಹಾರಿನೋ ಮಾಂಸಾಹಾರಿನೋ ಅಂತೀವಿ? ಮಾಂಸಾಹಾರಿನೋ ಸಸ್ಯಾಹಾರಿನೋ ಮೊಟ್ಟೆ?
ಸಸ್ಯಾಹಾರಿ.
ಸಸ್ಯಾಹಾರಿ. ಮೊಟ್ಟೆ ಸಸ್ಯಾಹಾರಿ.
ಸಸ್ಯಾಹಾರಿ.
ಅದಕ್ಕೆ ಈಗ ನಮ್ಮ ಸರ್ಕಾರ ಕೂಡ ಏನ್ ಮಾಡಿದೆ, ದಿನಕ್ಕೊಂದು ಮೊಟ್ಟೆಯನ್ನ ಕೊಡ್ಬೇಕು ಅಂತ 2 ದಿನ ಇದ್ದಿದ್ದನ್ನ 4 ದಿನ ಮಾಡಿದ್ದಾರೆ ಅಲ್ವಾ? 4 ದಿನ ಮಾಡಿದ್ದಾರೆ. ಆದ್ರಿಂದ ಎಲ್ರೂ ಕೂಡ ಮೊಟ್ಟೆಯನ್ನ ತಿಂದ್ರೆ ನಾವು ಆರೋಗ್ಯವಾಗಿ ಇರ್ತೀವಿ. ಮತ್ತೆ ದಿನ ನಾವು ತರಕಾರಿಗಳನ್ನ ತಿನ್ಬೇಕು. ಆಗ್ಲಕಾಯಿ, ಆಗ್ಲಕಾಯಿ ಹೇಗಿರುತ್ತೆ? ಸಿಹಿ ಆಗಿರುತ್ತ, ಕಹಿ ಆಗಿರುತ್ತ?
ಕಹಿ.
ಕಹಿ ಆಗಿರುತ್ತೆ. ಆಗ್ಲಕಾಯಿ ಕಹಿ ಆಗಿರುತ್ತೆ. ಇದನ್ನ ತಿಂದ್ರೆ ನಮ್ಗೆ ಮೈಯೆಲ್ಲ ಕೆರಿತೀವಲ್ಲ, ಕಡ್ತ ಬರಲ್ಲ, ಕಜ್ಜಿಗಳು ಬರಲ್ಲ, ಗಾಯಗಳು ಬರಲ್ಲ ಅಲ್ವಾ? ಹಾಗೇನೆ ಇದ್ರ ಜೊತೆಗೆ ಏನು ಬೆಲ್ಲನ ತಿನ್ಬೇಕು ಅಲ್ವಾ? ಮತ್ತೆ ನಾವು ಸಮತೋಲಿತ ಆಹಾರವನ್ನ ಊಟ ಮಾಡ್ಬೇಕು, ಪೌಷ್ಟಿಕ ಆಹಾರವನ್ನ ನಾವು ತಿನ್ಬೇಕು. ನೋಡಿ, ಈಗ ಇಲ್ಲಿ ನಮ್ಗೆ ತರಕಾರಿಗಳದೇ ಕೊಟ್ಟಿದ್ದಾರೆ. ಏನಿದು? ಆಪಲ್ ಹಣ್ಣು.
ಆಪಲ್.
ಅಲ್ವಾ? ದಿನಾ ಒಂದೊಂದು ಸೇಬನ್ನ ತಿಂದ್ರೆ ಇದು ಯಾವ್ದಕ್ಕೆ ಒಳ್ಳೇದು? ನಮ್ಮ ಹೃದಯಕ್ಕೆ ಒಳ್ಳೆಯದು, ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಮತ್ತೆ ಬಾಳೆಹಣ್ಣು, ಬಾಳೆಹಣ್ಣು ತಿಂದ್ರೆ ಏನಾಗುತ್ತೆ? ಜೀರ್ಣ ಶಕ್ತಿ ಆಗುತ್ತೆ ಅಲ್ವಾ? ನಾವು ತಿಂದಂತ ಆಹಾರ ಏನಾಗುತ್ತೆ? ಬೇಗ ಜೀರ್ಣ ಆಗುತ್ತೆ. ಮತ್ತೆ ಇದು ಹಣ್ಣು, ಯಾವ್ದಿದು ಹಣ್ಣು?
ಸೀತಾಫಲ.
ಸೀತಾಫಲ. ಯಾವ ಹಣ್ಣಿದು?
ಸೀತಾಫಲ.
ಇದು ಮಾವಿನ ಹಣ್ಣು.
ಮಾವಿನ
ಇದು ಯಾವಾಗ ಹೆಚ್ಚು ಸಿಗೋದು?
ಕಲ್ಲಂಗಡಿ.
ಯಾವ ಕಾಲದಲ್ಲಿ?
ಬೇಸಿಗೆ.
ಬೇಸಿಗೆ ಕಾಲದಲ್ಲಿ. ಬಾಯಾರಿಕೆಯನ್ನ ಇದು ನಿವಾರಣೆ ಮಾಡುತ್ತೆ. ಇದು
ಸಪೋಟ.
ಸಪೋಟ.
ಸಪೋಟ ನಮ್ಮ ದೇಹಕ್ಕೆ ರಕ್ತವನ್ನ ಜಾಸ್ತಿ ಮಾಡುತ್ತೆ, ಕಬ್ಬಿಣ ಅಂಶವನ್ನ ಜಾಸ್ತಿ ಮಾಡುತ್ತೆ. ಮತ್ತೆ ಇದು ಕರ್ಬೂಜ, ಇದು ಕೂಡ ನಮ್ಮ ದೇಹಕ್ಕೆ ರಕ್ತ ಸಂಚಾರಕ್ಕೆ, ಹೃದಯಕ್ಕೆ ತುಂಬಾ ಒಳ್ಳೇದು.
ಕರ್ಬೂಜ.
ಮತ್ತೆ ಇದು ಲಿಚಿ ಹಣ್ಣು, ಇದು ನಮ್ ಕಡೆ ಬೆಳೆಯಲ್ಲ, ಲಿಚಿ ಹಣ್ಣು ನಮ್ ಕಡೆ ಸಿಗಲ್ಲ.
ಸಿಗಲ್ಲ.
ಮತ್ತೆ ಇದು ಪಪ್ಪಾಯ. ಪಪ್ಪಾಯ ಏನಕ್ಕೆ ಒಳ್ಳೇದು?
ಕಣ್ಣಿಗೆ,
ಕಣ್ಣಿನ ದೃಷ್ಟಿಗೆ, ಕಣ್ಣಿನ ದೃಷ್ಟಿಗೆ ದಿನಾ ಪಪ್ಪಾಯ ಒಂದ್ ಪೀಸ್ ಎರಡ್ ಪೀಸ್ ಅನ್ನ ತಿನ್ಬೇಕು.
ದೃಷ್ಟಿಗೆ ತಿನ್ಬೇಕು.
ಮತ್ತೆ ಇದು ದಾಳಿಂಬೆ, ಇದು
ದಾಳಿಂಬೆ.
ಸ್ಟ್ರಾಬೆರಿ.
ಸ್ಟ್ರಾಬೆರಿ, ಇದು
ಪ್ಲಮ್.
ಪ್ಲಮ್ ಹಣ್ಣು, ಇದು ಸೇಬು ತರನೇ ಇರುತ್ತೆ. ಮತ್ತೆ ಇದು ಚೆರ್ರಿ.
ಚೆರ್ರಿ.
ಚೆರ್ರಿ ಹಣ್ಣು, ನಿಮ್ಗೆ ಚೆರ್ರಿ ಹಣ್ಣ ಯಾವ್ದ್ರಲ್ಲಿ ಹಾಕಿರ್ತಾರೆ ಹೇಳಿ ನೋಡೋಣ? ಕೇಕ್ ಮೇಲೆ, ಕೇಕ್ ಮೇಲೆ ಹಾಕಿರ್ತಾರೆ. ಮತ್ತೆ ಇದು ಇದು ಒಂದು ಹಣ್ಣು. ಇದು ಮರಸೇಬು. ಇದು ಸೀಬೆ ಹಣ್ಣು.
ಸೀಬೆ ಹಣ್ಣು.
ಸೀಬೆ ಹಣ್ಣು ಬಡವರ ಸೇಬು.
ಬಾ ಸೇಬು.
ಸೀಬೆ ಹಣ್ಣನ್ನ ಏನಂತಾರೆ? ಬಡವರ. ಯಾಕೆಂದ್ರೆ ಬಡವರಿಗೆ ಸೇಬಿನಣ್ಣ ತಗೊಂಡು ತಿನ್ನೋ ಶಕ್ತಿ ಇರಲ್ಲ.
ಬಡವರ ಸೇಬು. ತಿನ್ನಕ್ಕಾಗಲ್ಲ.
ಆದ್ರಿಂದ ನಾವು ಸೀಬೆ ಹಣ್ಣು ಕೂಡ, ಸೇಬು ಯಾವ ರೀತಿ ನಮ್ಗೆ ಪ್ರೋಟೀನ್ಸ್ ನ ಕೊಡುತ್ತೆ ಹಂಗೆ ಸೀಬೆ ಹಣ್ಣಲ್ಲೂ ಕೂಡ ನಮ್ಗೆ ಆ ವಿಟಮಿನ್ಸ್ ಗಳು ಸಿಗುತ್ತೆ. ಅದಕ್ಕೆ ಹಳ್ಳಿಯಲ್ಲಿ ಸಿಗುವ ಸೀಬೆ ಹಣ್ಣನ್ನ ತಿನ್ನಿ. ಆದ್ರೆ ಇದನ್ನ ತಿಂದ್ರೆ ಕೆಲವು ಮಕ್ಕಳಿಗೆ ಏನಾಗುತ್ತೆ?
ಕೆಮ್ಮು, ಗಂಟು,
ಶೀತ ಆಗುತ್ತೆ, ಗಂಟ್ಲು ನೋವು ಬರುತ್ತೆ. ಆದ್ರಿಂದ ಕೆಲವ್ರಿಗೆ ಅದಕ್ಕೆ ಉಪ್ಪು ಮತ್ತೆ ಮೆಣಸು ಪುಡಿನ ಹಾಕೊಂಡು ತಿನ್ಬೇಕು, ಆಯ್ತಾ?
ಖಾರ.
ಇದು ನಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಇದ್ರಲ್ಲೂ ಸಿ ವಿಟಮಿನ್ ಇರುತ್ತೆ, ಆಯ್ತಾ? ಈಗ ಹಂಗೇನೆ ಇದು ಅನಾನಸ್, ಪೈನಾಪಲ್, ಪೈನಾಪಲ್ ನೋಡಿ. ಮತ್ತೆ ಇದು ದ್ರಾಕ್ಷಿ. ಹೀಗೆ ನಾವು ಹಣ್ಣು ತರಕಾರಿಗಳನ್ನ ಸಮತೋಲಿತವಾಗಿ ನಮ್ಮ ದೇಹಕ್ಕೆ ತಗೊಂಡ್ರೆ ನಮ್ಗೆ ಯಾವುದೇ ರೋಗಗಳು ಬರಲ್ಲ. ರೋಗ ನಿರೋಧಕ ಶಕ್ತಿ ಏನಾಗುತ್ತೆ? ಜಾಸ್ತಿ ಆಗುತ್ತೆ. ಸ್ಟಾಪ್ ಮಾಡಿ, ಗೊತ್ತಾಯ್ತು? ಆಮೇಲೆ ಆಮೇಲೆ
ನೀನೇ ಹೇಳು ಫಾಸ್ಟಾಗಿ.
ಭವ್ಯ, ಅದು ಯಾವ ಮರ ಅದು? ಇದು ಯಾವ ಮರ? ಹಣ್ಣು ಯಾವ ಹಣ್ಣು? ಯಾವ ಹಣ್ಣದು? ಆಪಲ್ ಅಲ್ಲ, ದಾಳಿಂಬೆ. ಹಾ, ಯಶವಂತ್.
ನೇರಳೆ ಮರ. ಇದು ಹಣ್ಣು ಸಿಗುತ್ತದೆ.
ಹಾ, ನೇರಳೆ ಹಣ್ಣು ಏನು ಕೊಳ್ಳಿದು?
ಆರೋಗ್ಯಕ್ಕೆ ಒಳ್ಳೆಯದು.
ಏನು ಆರೋಗ್ಯ? ಹಾ, ಸಕ್ಕರೆ ಕಾಯಿಲೆಗೆ ತುಂಬಾ ಒಳ್ಳೇದು.
ಸಕ್ಕರೆ ಶುಗರ್ಗೆ ಒಳ್ಳೆಯದು.
ಹಾ, ಎಲ್ಲಿ ಸ್ನೇಹ, ಯಾವ ಮರ ಇದು?
ನುಗ್ಗೆ ಸೊಪ್ಪು ಮರ.
ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ತುಂಬಾ ಒಳ್ಳೇದು, ಆಯ್ತಾ? ಹಾ, ನೀನು?
ಇದು ಸೀಬೆ ಮರ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್ ಬಡವರ ಸೇಬು. ಸೀಬೆಹಣ್ಣು ಯಾರ ಸೇಬು? ಬಡವರ ಸೇಬು.
ಸೀಬೆ ಹಣ್ಣು ಬಡವರ ಸೇಬು. ನುಗ್ಗೆ ಸೊಪ್ಪು.
ಹೇಳು, ಮಾತಾಡು ಮೇಘನ. ಯಾವ್ದದು?
ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು.
ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ತುಂಬಾ ಒಳ್ಳೆಯದು.
ತುಂಬಾ ಒಳ್ಳೆಯದು. ಹಾ,
ಪರಂಗಿ ಮರ.
ಪರಂಗಿ ಹಣ್ಣು. ಹಾ,
ಪರಂಗಿ ಮರ.
ತುಂಬಾ ಒಳ್ಳೇದು, ಕಣ್ಣಿಗೆ ತುಂಬಾ ಒಳ್ಳೇದು. ಹಾ, ಮುಟ್. ಏನ್ ಮರ ಅದು?
ನಲ್ಲಿ.
ಯಾವ ನೆಲ್ಲಿಕಾಯಿ ಅದು? ಬೆಟ್ಟದ ನೆಲ್ಲಿಕಾಯಿ. ಯಾವ ನೆಲ್ಲಿಕಾಯಿ? ಬೆಟ್ಟದ ನೆಲ್ಲಿಕಾಯಿ.
ಪಪ್ಪಾಯ್.
ಪಪ್ಪಾಯ. ಪಪ್ಪಾಯ್.
ಶುಗರ್ಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು,
ಆಮೇಲೆ ಕಣ್ಣಿಗೆ, ಆಮೇಲೆ ಜೀರ್ಣಶಕ್ತಿಗೆ ಒಳ್ಳೇದು.
ಜೀರ್ಣಶಕ್ತಿಗೆ ಒಳ್ಳೆಯದು.
ಗೊತ್ತಾಯ್ತಾ? ಇವು ನಮ್ಮ ಶಾಲೆಯ ಮರಗಳು. ಇವು ನಮ್ಮ ಶಾಲೆಯ ಮರಗಳು. ಆಯ್ತು, thanks ಮಕ್ಕಳ.
ಬೇಕೇ ತರಕಾರಿ, ತರ ತರ ಬಣ್ಣದ ತರಕಾರಿ, ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡವಲಕಾಯಿ, ಕೋಲನ್ನು ಹೋಲುವ ನುಗ್ಗೆಕಾಯಿ, ಗೋಳಾಕಾರದ ನಿಂಬೆಕಾಯಿ, ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬಾಳೆಕಾಯಿ, ಒರಟು ಚರ್ಮದ ಹಾಗಲಕಾಯಿ, ಗೆರೆಗೆರೆ ಇರುವ ಹೀರೆಕಾಯಿ, ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನ ಮೆಚ್ಚಿನ ಹುರುಳಿಕಾಯಿ.